ಗತಿ ಇಲ್ಲ.
ಗುರುವಿಗೆಂದರ ಶ್ರೇಷ್ಠ.
ಎಷ್ಟೋ ಜನ್ಮ ಬಹಳ ತಿರುಗಿ ಸಾಕಟ್ಟು ಮಾಡಿಕೊಟ್ಟ ಪ್ಯಾಟ ಇನ್ನಾರ
ಕಿವಿ ಕೊಟ್ಟ.
ಈ ಜೀವ ಒಂದೇ ಹೆಣ್ಣು ಗಂಡು
ಮಾಡಿದ್ದನ ಪಾಠ. ಜೀವ ಒಂದು ಹೆಣ್ಣು ಗಂಡು ಮಾಡಿದ್ದನ ಪಾಠ.
ಬಹಳ ಬಳಸಿ ಕೊಳಿಬೇರಿ ಕೊಳಿಸಿ ಸತ್ಯ ಶರಣರು ಹೇಳ್ಯಾರು
ತಿಳಿಸಿ.
ಆಸೆಕ ಬಿದ್ದು ಆಗಬೇಡ ಚಿತ್ತಪಟ್ಟ.
ಮಾನವ ಜನ್ಮದ ಮರ್ಮ ತಿಳಿದವ ಮನಸ್ಸಿ ಹಾಗೆಲ ಪೋಟ. ಅರವಿನ ಜನ್ಮಿದ ಗುರುವಿನ ಗತಿಲ ಗುರುವಿಗೆಂದರ ಶ್ರೇಷ್ಠ. ಬಾಳ ಜನ್ಮದಾಗ ಬಹಳಷ್ಟು ದುಡಿದು ಸಾಕಟ್ಟು ಮಾಡಿಕೊಡಿ ಕಾಟ. ಇದ್ದಾರೆ ಕೇಳೋ ಕಿವಿ ಕೊಟ್ಟ. ಏ ಜೀವ ಒಂದು ಹೆಣ್ಣು ಗಂಡು ಮಾಡಿತನ ಪಾಪ. ಜೀವ ಒಂದು ಹೆಣ್ಣು ಗಂಡು ಮಾಡಿತನ
ಪಾಠ.
ಬಹಳ ಗಳತಿ ಹಿಡಿದಾಡ ತುಳಸಿ ಸತ್ಯ ಶರಣರ ಹೇಳರ ತಿಳಿಸಿ. ಆ ಜಗಬೇಕು ಐಬಡ ಚಿತ್ತಪಟ್ಟ.
ಹಿರಿಯರ ಕಾಲ ಸಾಕಟ್ಟು ಹಾಲ, ಹಿರಿಯರ ಕಾಲ ಸಾಕಟ್ಟು ಹಾಲ.
ಸಾಕಟ್ಟು
ಶರೀರ ನೋಡೋ ಘಟಮೋಟ.
ಅಣ್ಣ ತಮ್ಮರು ನಿತ್ಯ ನೇಮದಿಂದ ದುಡೋದು ಮಾಡ್ತಿದ್ರು.
ಕಷ್ಟ.
ಅಣ್ಣ ತಮ್ಮರು ಭೂಮ್ಯಾಗ ಹೋಗಿ ಕಡಿತಿದ್ರು ನಾಟ.
ಅವರಿಗೆ
ತಿರಗತ್ತಿದರು ಹರಿಕ ಧೋತರ,
ಹರ್ಕ ಊಟ ತಿರಾಗತೀರೋ
ತೀರ ಹರಕ ಧೋತರ, ಹರಕ ಅಂಗಿ ಊಟ. ಯಾವುದು ಅವರಿಗೆ ಬರಲಿಲ್ಲ ವಿಘ್ನ. 25 ವರ್ಷಕ್ಕ ಲಗ್ನ ಕಟ್ಟಿ ಬಿಟ್ಟರ ಪ್ರಪಂಚದ ಪಟ್ಟ.
ಮಾನವ ಜನ್ಮದ ಮರ್ಮ ತಿಳಿದ ಮಾನವನಿಗೆ ಹಾಜರ ಅರಿವಿನ ಜನ್ಮಿನ ಗುರುವಿನ ಗತಿಲ್ಲ ಗುರುವಿ ಗಂಧರ ಶ್ರೇಷ್ಠ. ಬಾಳ ಜನದಾಗ ಬಾಳ ದುಡಿದು ಸಾಕಾಟ ಮಾಡಿಕೊಂಡು ಇನ್ನಾರ ಕೊಟ್ಟ. ಜೀವ ಒಂದು ಹೆಣ್ಣು ಗಂಡು ಮಾಡಿ ಪಾಪ. ಜೀವ ಒಂದು ಹೆಣ್ಣು ಗಂಡು ಬಾಳಗಳತಿ ಹಿಡಿದಾಡ ಗುಣತಿ ಸತ್ಯ ಶರಣರ ಹೇಳರ ತಿಳಿಸಿ ಆ ಜಗದಿದ್ದು ಇವರ ಪಾಟ.
ಕೌರವರು ಪಾಂಡವರು ಖರೆ ಅಣ್ಣ ತಮ್ಮರು, ಕೌರವರು ಪಾಂಡವರು ಖರೆ ಅಣ್ಣ
ತಮ್ಮರು ಏನಾತು?
ಪುಣ್ಯ ಕ್ಷೇತ್ರವಾದಂಥ
ಹಾ.
ಅಕ್ಕಲಕೋಟ ತಾಲೂಕ ಪಾವನ ಕ್ಷೇತ್ರ ಗಳೂರ್ಗಿ ಗ್ರಾಮದಲ್ಲಿ
ಹೌದು ಹೌದು.
ತಂದಿನಾದಂಥ ಸಿದ್ದೇಶ್ವರ
ಹೌದು ಹೌದು.
ಆಶ್ರಮದಲ್ಲಿ ಇದು 16ನೆಯ ಮಹಾಶಿವರಾತ್ರಿಯೋತ್ಸವ ಕಾರ್ಯಕ್ರಮ.
ಹೌದು ಹೌದು.
ಹೌದಲ್ಲ?
ಹೌದು.
ಹೇಳ್ತಾರ ಮಹಾತ್ಮರು.
ಏನ್ ಹೇಳ್ತಾರಪ್ಪ ಮಹಾತ್ಮರು?
ಶ್ರೀಮನ್ ಸರ್ಪಭೂಷಣ ಮಹಾಶಿವಯೋಗಿಗಳು ಸಪ್ಪಣ್ಣಪ್ಪ ಅವರು ಅಂತ ಹೇಳಿ ಕರೆದಾರ ಅವರಿಗೆ.
ಹೌದು ಹೌದು.
ಏನು ಹೇಳಿದ್ರು?
ಏನ್ ಹೇಳಿದ್ರಿಪ್ಪ?
ಸ್ಥಿರ ಮುಕ್ತಿ ಪಡೆಯದ ನರಜನ್ಮ ಏಕೆ?
ಹೌದು ಹೌದು.
ಪರಮನ ನೆಲೆಗಾಣದ ಅತಿ ಜಾಣ್ಮೇಕೆ?
ಹೌದಾ?
ಸಲೆ ಸತ್ಯ ಇಲ್ಲದ ಸೃಜನತ್ವ ಏಕೆ? ಮುಳಿವ ಕಾಮನ ಕೊಲ್ಲದ ಅತಿ ಯತಿನತ್ವ ಏಕೆ?
ಹೌದು ಹೌದು.
ಅಳಿಯಾಶೆಗೆಡದ ಸನ್ಯಾಸಿ ಏಕೆ?
ಹಾ ಹಾ.
ಒಳಗೆ ಸಂಶಯಗೊಂಬ ಅದ್ವೈತ ಏಕೆ?
ಹೌದು ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರ.
ಹೌದಾ?
ಶ್ರೇಷ್ಠವಾದಂಥದ್ದು ಇದು, ಶ್ರೇಷ್ಠವಾದಂಥ ಅರಿವಿನ ಜನ್ಮ.
ಹೌದು ಹೌದು.
ಮಾನವ ಜನ್ಮ ಇದು ಶ್ರೇಷ್ಠವಾದದ ಅಂತೇಳಿ ಒತ್ತಿ ಕೊಟ್ಟು ಒತ್ತಿ ಕೊಟ್ಟು ಹೇಳ್ತಾರ.
ಹೌದು.
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಿಕ
ಹೌದು.
ಏನು ಸಾಧನೆ ಮಾಡಬೇಕು?
ಹೌದು ಹೌದು. ಏನ್ ಮಾಡ್ಬೇಕ್ರಿಪ್ಪ?
ಒಂದು 100 ಎಕರೆ ಹೊಲ ತಗೋದು, ಮಾಡಿ ಮ್ಯಾಗ ಮನಿ ಮಾಡಿ ಕಟ್ಟೋದು, ಸುಂದರವಾದ ಕನ್ಯಾ ತಗೋದು, ಲಗ್ನ ಮಾಡ್ಕೊಳ್ಳೋದು, ಮಕ್ಕಳ ಹಡಿಯೋದು, ಕೈ ತುಂಬ ಮೈ ತುಂಬ ಬಂಗಾರ ಒಡವೆ ಹಾಕೋದು, ಇದು ಮನುಷ್ಯನ ಮೂಲ ಸಾಧನೆ ಅಲ್ಲ.
ಹೌದು. ಹೌದು. ಹೌದು ಹೌದು.
ಹೇಳ್ತಾರ ಮಹಾತ್ಮರು.
ಏನ್ ಹೇಳಿದ್ರು?
ನಿಜಗುಣಿ ಯಾರು? ಸರ್ಪಭೂಷಣ ಮಹಾಶಿವಗಳು ಹೇಳ್ತಾರ.
ಏನ್ ಹೇಳಿದ್ರು?
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಕ ನೀ ಸ್ಥಿರ ಮುಕ್ತಿನೇ ಪಡೆಯದ ನಿನ್ನ ಕೈಲಿ ಆಗ್ಲಿಕ್ಕಂದ್ರೆ ಈ ಮಾನವ ಜನ್ಮ ನಿನಗೆ ಎದಕ್ಕೆ ಬೇಕು?
ಹೌದು ಹೌದು ಹೌದು.
ಈ ಜನ್ಮಕ್ಕ ಹುಟ್ಟೋದಕ್ಕೆ ಸ್ವಾರ್ಥಕರ ಏನದ ಹುಚ್ಚ? ಹಿಂದೆ ನೀ ಹಲವಾರು ಜನ್ಮ ತಿರುಗಿನೇ ಬಂದಿದಿ.
ಹೌದು.
ಹೌದಿಲ್ಲ?
ಹೌದು.
ಇದೇ ಮಾಡ್ಕೋತ ಇದೇ ಮಾಡ್ಕೋತೆ ಬಂದಿ. ಈ ಜನ್ಮದಾಗನು ನೀ ಹಿಂಗೆ ಹುಟ್ಟಿ ಹಿಂಗೆ ಸತ್ಯಂದ್ರ ಪ್ರಾಣಿಗಳ ಜನ್ಮ ನಿನ್ನ ಜನ್ಮ ಬೇರೆ ಅಲ್ಲ, ಇದು ಒಂದೇ ಅಂತಾರವ್ರು.
ಹೌದು ಹೌದು ಹೌದು.
ಹೌದಲ್ಲ?
ಹೌದು.
ನಮ್ಮ ಬೇನೂರದ ಲಕ್ಷ್ಮಣ ಮಾಸ್ತರ,
ಹೌದು ಹೌದು. ಏನ್ ಮಾಡಿದ್ರಿಪ್ಪ?
ಲಕ್ಷ್ಮಣ ಮಾಸ್ತರ,
ಹಾ ಹಾ.
ನಿನಗ ನಾ ಹುಚ್ಚಲ್ಯೋ ಏನ ಅರ್ಹುಚ್ಚಲ್ಯತ್ತ?
ಹೌದೌದು.
ನಿನಗ ನಾ ಹುಚ್ಚ ಅನ್ಬೇಕೋ ಏನ ಅರ್ಹುಚ್ಚ ಅನ್ಬೇಕಿದು ನನಗೆ ಹೇಳು.
ಹೌದು ಹೌದು. ಯಾಕ್ರಿಪ್ಪ ಏನಾತು?
ನಿನಗ ಶಾಣೆ ಅಂತೂ ಕುತ್ತವ್ರ ಯಾರು ಅನ್ನಂಗಿಲ್ಲ. ಶಾಣೆ ಅಂದ್ರೆ ತಲೆಯಾಗ ಹಳ್ಳಿಟ್ಟು ಹೊಡಿಯತ್ ಹೇಳ್ತಾರ ಅವರು.
ಹೌದು.
ನೀ ಶಾಣೆ ಅಲ್ಲ, ನಾ ಅನವನು ಅಲ್ಲ.
ಹೌದು. ಹೌದು.
ಖರೆ ಇದ್ರೊಳಗೆ ನಿನಗೆ ಹುಚ್ಚಲ್ಯೋ ಏನ ಅರ್ಹುಚ್ಚಲ್ಲಿ ನೀ ಹೇಳು.
ಹೌದು ಹೌದು.
ಏನು ಮಾತಾಡಗತ್ತಿ, ಏನು ಇಸೆ ಇಟ್ಟಿ, ಎಟ್ಟ ಹಾದಿ ಬಿಟ್ಟು ಹಾದಿ ಬಿಟ್ಟು ಮಾತಾಡಗತ್ತಿ,
ಹೌದು.
ಎಟ್ಟು ಫಾಲ್ತು ಮಾತು ನೀನು.
ಹೌದು.
ನೀ ಮಾರ್ಕೆಟ್ದಾಗ ಇದು ಏನು ಮಾಡಿದಿ ನೋಡು, ಬರೇ ಇದು ಫಾಲ್ತು ಮಾತು, ಕಿಕ್ಕಿ ಕಿಕ್ಕಿ ಇದೇನು ನಿಂದು? ಅದೊಂದು ಪ್ರಾಚೀನ ಮಾತು ಕಲದು, ಠಿಸ್ ಮಾಡೋದು ಠುಸ್ ಮಾಡೋದು. ಇದು ಶಾಣೆ ನೀ?
ಹೌದಾ?
ಹಾ, ಕಿಕ್ಕಿ ಹಲ್ಕಿಸಿದ್ರೆ ಶಾಣೆ ನೀ? ಶಾಣೆ ಯಾರಿಗೇನಬೇಕು?
ಯಾರಿಗೆ ಅನ್ಬೇಕ್ರಿಪ್ಪ?
ಇದುವರೆ ನಿನಗೆ ಗೊತ್ತದೇನು?
ಹೌದು.
ಆ ಏನು ಮಾತಾಡಗತ್ತಿನ, ಏನು ನೀನೇ ಇಷ್ಟ ಇಟ್ಟವಿದ್ದಿ?
ಹೌದು.
ನಿನಗೆ ನಾ ಒಂದು ಮಾತು ಕೇಳ್ದ.
ಏನ್ ಕೇಳಿರಿಪ್ಪ ಮಾತಾ?
ಮಹಾಶಿವರಾತ್ರಿ ಇದು ಮೊಟ್ಟ ಮೊದಲ ಮಹಾಶಿವರಾತ್ರಿ ಅಂತೇಳಿ ಯಾರು ಯಾರಿಗೆ ಅಂದಾರ? ಈ ಮಹಾಶಿವರಾತ್ರಿ ಹುಟ್ಟಬೇಕಂದ್ರೆ ಇದು ಹಿನ್ನೆಲೆ ಏನು ಕಾರಣ ಅದ?
ಹೌದು ಹೌದು.
ನೀ ಏನಂದಿ? ಶಿವ ಪಾರ್ವತಿಯರ ಲಗ್ನ ಇತ್ತು, ಅಲ್ಲಿ ಹಿಡ್ದು ಇದಕ್ಕೆ ಮಹಾಶಿವರಾತ್ರಿ ಅಂತಾರ.
ಹೌದು ಹೌದು.
ಮತ್ತು ಶಿವ ಪಾರ್ವತಿಯರ ಲಗ್ನ ರಾತ್ರಿ ಆಗ್ಯದ್ರಿ, ನಿಮಗ್ ಕೇಳತ್ತ, ಇದಕ್ಕೆ ಶಿವರಾತ್ರಿ ಅಂದಾರ.
ಹೌದಾ?
ಮಹಾಶಿವರಾತ್ರಿ ಶಿವ ಪಾರ್ವತಿ ಲಗ್ನ ರಾತ್ರಿ ಅಂದಾರ, ರಾತ್ರಿ ಆಗ್ಯದ.
ಏನು ಹೋಗಿರಿ ನೀವು ಮದುವೆಗೆ?
ಯಾರಿಗೂ ಇವನಿಗೂ ಕರ್ಸಿದ್ರಂದ್ರ ಅಕ್ಕಿ ಕಾಳಿಗೆ.
ಹೌದು.
ಆ ಏನೋ ಮಾಸ್ತರ, ಯಾಕಡೆ ಸೋಲಿ ಹೊಡಿತಿ, ಈ ಕಡೆ ತೊಗೊಂಡಿದ್ಯಾನು ಔಷಧ? ಕೆಮ್ಮಿಂದು ಭಾಳ ಕೆಮ್ಮಲ್ಗತ್ತಿದಿ. ಆ ನೀ ಬರೇ ನಿನ್ನ ಬಲಿ ಏನು ಇಲ್ಲ. ಬೇನೂರು ಲಕ್ಷ್ಮಣ ಮಾಸ್ತರ್ ಅಂದ್ರೆ ಬರೇ ಫಾಲ್ತು ಮಾತ.
ಹೌದಾ?
ಒಂದರ ವಿಷಯ ಹಚ್ಚಿ ಮಾತಾಡ್ದೇನು?
ಹೌದು ಹೌದು.
ಹೇಳದಿನಿ, ಜ್ಞಾನಕ್ಕೆ ಮುಟ್ಟಬೇಕು ಅಂತ ಮಾತು ಮಾತಾಡಂದಿ.
ಹೌದು ಹೌದು.
ನೀ ಏನಂದಿ? ಶರೀರದಿಂದ ಆತ್ಮ ಅಗಲುತ್ತದ.
ಹೌದಾ?
ಏ ಹುಚ್ಚಪ್ಪ ನೋಡ್ರಿ, ಇದನ್ನು ಅನಬೇಡ್ದಾಗ್ಯದ ನಾ ಅವನಿಗೆ.
ಹೌದು.
ಹುಚ್ಚಿ ಅನಬೇಡ ಪಿಂಟು ಮಾಸ್ತರ, ಹುಸುಳಿ ಮಗ ಅನ್ನುವತ್ತನವ ನನಗ.
ಮುಂದಿನ ಆಟ ನಾನೇ ಹಚ್ಚುವತ್ತ ಅಕ್ಷರ ಹತ್ತರ ಮತ್ತೆ.
ಆ ಇಟ್ಟು ಹುಚ್ಚ ನೀ? ಆ ನೀ ಇಟ್ಟು ಹುಚ್ಚನು? ನಿನಗೆ ಶಾಣ್ಯಾರಿ ಯಾರತ್ತಾರ ಅದು ಹೇಳ ನನಗೆ.
ಹೌದಾ?
ನೀ ಶಾಣೆ ಅಂತೂ ಅಲ್ಲ, ನೀ ತಿಳ್ಕೊಂಡಿದ್ದೆ ಅಂದ್ರೆ ಅದು ನಿನ್ನ ದಡ್ಡತನ, ಮೂರ್ಖತನ ಅದು ನಿಂದು.
ಹೌದು ಹೌದು.
ನೀ ಶಾಣೆ ಅಲ್ಲ. ನೀ ಹೇಳ್ದಿ ಏನಂತೇಳಿ? ಪಿಂಟು ಮಾಸ್ತರ ಲಮಾಣ ಹಟ್ಟಿ ತುಕಾರಾಮ ಮಹಾರಾಜರು ಗುರು ಅತ್ತಿ, ಒಮ್ಮ ಮದಗೋಣ ಮುತ್ಯಾಗ ಗುರು ಅತ್ತಿ. ಏಯ್ ಅರ್ ಹುಚ್ಚಿ,
ನಾವೊಂದ್ ವಿಷಯ ಹೇಳ್ದಂದ್ರೆ ನನಗನು ಗುರುವತ್ತಿ.
ಲಮಾಣ ಹಟ್ಟಿ ತುಕಾರಾಮ ಮಹಾರಾಜ ಅಂತೇಳಿ ನೀ ಏನ್ ಅಂದಿದಿ ನೋಡು, ನಿಮ್ಮ ಅಣ್ಣ ಅಂತೇಳಿ ಅಂದಿದ್ದಿ, ಹೌದು ಖರೇದಂದನ.
ಹೌದು.
ಅವನಿಗೆ ಗುರು ಬಂದು ಅಲ್ಲಕ್ಕೆ ಅಡ್ಡಿ ಇಲ್ಲ ಅಂತ ಹೇಳದನ. ಯಾಕ ಮದಗೋಣ ಮುತ್ಯನಲ್ಲಿ ವಿದ್ಯೆ ಕಲ್ತಾನ, ನಾನು ಮದಗೋಣ ಮುತ್ಯನಲ್ಲಿ ವಿದ್ಯೆ ಕಲ್ತಿದ್ದೇವೆ ಅಂತೇಳಿ ಗುರುವಿನ ಬಳಿ ಯಾವ ವಿದ್ಯೆ ಕಲಿತಾನ ಅವರಿಗೆಲ್ಲ ಗುರು ಬಂದು ಅಂತೇಳಿ ಕರೀತಾರ.
ಹೌದು ಹೌದು.
ಇದನ್ನು ಕೂನಾಗಲ್ದಲ್ಲ, ಎಟ್ಟು ಚಿಪಾಟಿ ಮಾತವ್ ನೀನು.
ಹಾ ಹಾ.
ಆ ನೀ ಇದ್ರಾಗೆ ಬಂದು ಕಡಿತಾನ. ನೀನ್ ನೀ ಏನು ಸುಖ, ನೀ ಮನುಷ್ಯ ಜನ್ಮಕ್ಕೆ ಹುಟ್ಟಿರ ನಿನ್ನ ಸ್ವಾರ್ಥಕ್ಕೇನು ಅದು ಹೇಳ ನನಗೆ.
ಏ ಡ್ಯೂಟಿಯರಿ ಮಾಡ್ಲಕತ್ತಾರಲ್ರಿಪ್ಪ ಈಗ.
ಹಿಂಗೆ ಅದನ್ನು ಹಿಂಗೆ. ಹಾ, ಅಲ್ಲಿ ಹುಸುಳಿ ಮಗ ಅನ್ನೋ ಅದು ರಾಟಿ ಬಿದ್ದತ್ತ ಅವನಿಗೆ, ಅದಕ್ಕೆ ನನಗ ಅನ್ನುವಂತ ನೀವು.
ನಾವೇನು ಅನ್ನಂಗಿಲ್ರಿಪ್ಪ.
ನಾನಂಗಿಲ್ಲ, ನೀ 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 ಅಂದಿದ್ದು ಸಾಕಲ್ಲ. ಈಗ ಹುಸುಳಿ ಮಗ ಅತ್ತಿ ಮತ್ತೊಮ್ಮೆ ಮತ್ತೆ ಬ್ಯಾರೆನೇ ಅನ್ಕೋತಿ. ನಾನವಲ್ಲ, ನೀ ತಿಳ್ಕೊಂಡಿದ್ದಿಲ್ಲ ಸಾಕು.
ಹೌದಾ?
ವಿಷಯ ಮಾತಾಡ್ಬೇಕು ಜ್ಞಾನದಾಗ.
ಹೌದು ಹೌದು.
ವಿಷಯ ನಿಂದು ಏನೇನು ಗಂಧಿಲ್ಲಾರ್ದ ವಿಷಯ.
ಹೌದು ಹೌದು.
ನೀ ಏನಂದಿ? ಬಬಲಾದಿ ಕೊಂತೆವಾಯಿ ಧರ್ಮರ ಮನಿ ಒಳಗ ಬಿಳೆಯಾಣ ಸಿದ್ಧನ ಜೊತೆ ಆಗರೋದಳು.
ಹೌದು. ಹೌದು.
ಅವಾಗ ಅಂಶದ್ದ ಮುತ್ಯ ನೆಲ್ಲಕ್ಕೆ ಬಾನಾಗಲಿ ಪಲ್ಲಕ್ಕಿ ಪದವಿ ಆಗಲಿ ಸೂರ್ಯಚಂದ್ರ ಇರುವವರೆಗೆ ಸಿದ್ಧಟ್ಟಿಗೆ ಪಲ್ಲಕ್ಕಿಯಾಗ ಕುತ್ತು ಸಿದ್ಧಟ್ಟಿಗೆ ಮಾಡು, ನಿನಗ ಕಂಚಿನ ಡೊಳ್ಳಾಗಲಿ ಅಂತ ನೋಡ್ರಿ.
ಹೌದು ಹೌದು.
ಇದು ಸೊಲಾಪುರದ ಸಿದ್ದರಾಮಪ್ಪ ಹೇಳದತ್ತ ಇವನೇ ಹೇಳ್ಯಾನ ಅನ್ಸದ ನನಗೆ.
ಹೌದು. ಹೌದು.
ಹಾ, ಆ ಸಿದ್ದರಾಮಪ್ಪಗೆ ಹೋಗಾಳಿಗೆ ಇವನೇ ಹೇಳಿ ಹಚ್ಚುಟ್ಟೇನ. ಅವ ಬೇನೂರ್ ಮ್ಯಾಗಿಂದ ಹೋದಂಗೆ ಕಾಣಿಸ್ತಾನ. ಹಾ, ಎಷ್ಟ್ ಅಡವಿ ಬಿದ್ದು ಮಾತಾಡಕತ್ತಿದ್ ಹೇಳತ್ತ ಕೇಳು.
ಹೌದು, ಬರ್ಲಿ.
ಯಾವಾಗ ಧರ್ಮರ ಮನಿ ಒಳಗ ಕೂಡಿದ್ಳು ಮಾಯಾದ ಗುಡ್ಡದ ಮ್ಯಾಗ ಹೋಗಿ 12 ವರ್ಷ ಮಾವನ ಭಕ್ತಿ ಮಾಡುದು ಫಲ ನೆಲ್ಲಕ್ಕಿ ಬಾನ ಪಲ್ಲಕ್ಕಿ ಪದವಿ ಕೊಂತೆವೈಗೆ ಆಗ್ಯದ.
ಹೌದು ಹೌದು.
ಧರ್ಮರ ಜೊತೆ ತನ್ನ ಗಂಡ ಬಿಳಿಯಾಣ ಸಿದ್ಧ ಮುತ್ಯನ ಜೊತೆ ಆಗಲದ ಬಳಕ
ಹಾ ಹಾ.
ಕಾತರ ಕಂಟ್ಯಾಗ ನೆನಿಬೇಕಂದ್ರು 7 ಮಂದಿ ಇಸ್ಲಾಮ ಧರ್ಮದ ಸಾಹೇಬರು ಕೂಡಿ ಕೊಂತೆವೈ ರಕ್ಷಣಕ್ಕಾಗಿ 7 ದಿಕ್ಕಿಗೆ ನೆನೆದಾರ ಅವರು.
ಹೌದು.
ಇನ್ನೂ ನಡಿ ತೋರಿಸ್ತ ನಿನಗ ಬಬಲಾದ್ಯಾಗ.
ಹೌದು ಹೌದು.
ಊರು ಸೀಮೆಗೆ ಅದಾರ ಕೊಂತೆವೈ ರಕ್ಷಣಕ್ಕೆ ಕೂಡಿ ಹೋಗ್ಯಾರ ಅವರು.
ಹೌದು.
ನೀ ಏನ್ ಹೇಳ್ತಿದಿ? ಅಗಲಿ ಹೋಗ್ಯಾರ ಮತ್ತೆ ಎಲ್ಲ ಬಿಟ್ಟನ್ರಿ. ಮತ್ತೇನತ್ತಾನ ತುಕ್ಕಾಪ್ರಾಯಗೌಡ್ರು ಅಗಲದ್ರತ್ತ ಅಗಲಿ ಹೋಗಾನ ಆ ಬಾಣಿನ ಮ್ಯಾಗ ಕಾಗಿ ಕೂತತ್ತ ಮೂರು ಮಾತು ಹೇಳ್ತತ್ತ ನೋಡು.
ಹಾ ಹಾ.
ಎಂತ ಚಂದ ಮಾತು ಹೇಳ್ದಿವ.
ಹೌದು.
ಅರೇ ಹುಚ್ಚ ಸಿದ್ದಟ್ಟಿಗೆ ನಿಂದೆ ಗೊತ್ತದೆ ನಿನಗೆ.
ಹೌದು.
ಎಲ್ಲಿ ತನ ಸ್ವಾಮರಾಯಗೌಡನ ಜೊತೆ ತುಕ್ಕಪ್ರಾಯಗೌಡ ಕೂಡಿ ಕಿಲ್ಲಾರ ಕೈತಿದ್ದ ಯಾವ ಖೇಮತ್ತಿತ್ತಲ ಹೆಸರು ತೆಗೆದು.
ಹೌದು.
ಯಾವಾಗ ಸ್ವಾಮರಾಯಗೌಡನ ಮಂಡಿ ಭಾಷೆದ ಅಂತೇಳಿ ಮನ್ಯಾಗ ಇದ್ರು ಅವಾಗ ತುಕ್ಕಪ್ರಾಯಗೌಡ ಅಗಲಿ ಒಬ್ಬನೇ ಕಿಲ್ಲಾರ ಕೈಲಿಕ್ಕೆ ಬಂದಾಗ ಸಂಗಮನಾಥನ ಮೂರಿ ಒಳಗೆ ಬ್ಯಾಡ್ರ ಹೊಡೆದಾರೋ ಹುಚ್ಚಪ್ಪ.
ಹೌದು ಹೌದು ಹೌದು.
ಆ ಜೋಡಿದ್ದಾಗ ಒಬ್ಬರ ಕಣ್ಣೆತ್ತಿ ನೋಡೆ ನಾನು.
ಇಲ್ಲ.
ಬಾಣ ಹೊಡೆದ ಬಳಕ ಒಂದು ಬಾಣನು ಹುಸಿ ಹೋಲಗತ್ತು. ಅವಾಗ ಕೊನೆ ಬಾಣ ತನ್ನ ಬಾಣ ತಾರೆ ಹೊಡ್ಕೋಬೇಕಂತೇಳಿ ತನ್ನ ಬಾಣ ತಾ ಹೊಡ್ಕೊಂಡು ಧರಿಗೆ ಬಿದ್ದಾನ.
ಹೌದು ಹೌದು.
ನೀ ಏನು ಹೇಳಗತ್ತಿದಿ? ಕೂಡಿ ಬಂದತ್ತ ಅವ ಚಲೋನೆ ಮಾತು ಹೇಳ್ಯಾನ ಅವನಿಗೆ.
ಹೌದು ಹೌದು.
ಅಲ್ಲ ವಿಷಯ ಎಚ್ಚರ್ಲೆ ಮಾತಾಡು.
ಹೌದು.
ಶರೀರ ನೋಡ್ರಿ, ಶರೀರದಂದ ಆತ್ಮ ಅಗಲತ್ತದ, ಇಲ್ಲ ಅನ್ನಂಗಿಲ್ಲ.
ಹೌದು.
ಪರಮಾತ್ಮನ ಪಾದರಿ ಕೂಡ್ಯಾದ ಇನ್ನೊಂದು ಜೀವ ಇನ್ನೊಂದು ಶರೀರದಾಗರೆ ಪ್ರವೇಶ ಮಾಡ್ಯದಿಲ್ಲ.
ಹೌದು.
ಆ ಅದೇನು ಹಿಂಗ ಸುಮ್ಮ ಅಂತರ್ಲಿ ಅದತಿ?
ಹೌದು. ಇಲ್ಲ.
ಆ ಆತ್ಮ ಶರೀರದಂದ ಹೊಯ್ತಂದ್ರ ಪರಮಾತ್ಮನ ಪಾದಿಗೆ ಕೂಡ್ಯದ.
ಹೌದು.
ಬಿಟ್ಟಿದಿ ಕೂಡ್ತತ್ತದ ಆಯ್ತತ್ ಅಲ್ಲ. ವಿಷಯ ಜ್ಞಾನಕ್ಕೆ ನಿಂದ ಎಟ್ಟದ ನೋಡು ಎಲ್ಲ ಇವತ್ತಿನ ಟೇಜ. ನಿನ್ನಟ್ಟು ಹುಚ್ಚ ಕಲಾವಿದ ನನಗೆ ಯಾರೂ ಸಿಕ್ಕಿಲ್ಲ.
ಹೌದು ಹೌದು.
ನೀ ಹೇಳ್ದಲ್ಲ ಮಾಳಿಂಗರಾಯ ಮುತ್ತನ ಮಠ ಮನೆ ಒಳಗೆ ಪಿಂಟು ಮಾಸ್ತರ್ ನಾವೇನು ಅಂಜಾವ್ರಿದ್ದೆ ಒಂದು. ಮಾಳಿಂಗರಾಯ ಮಠ ಮನೆ ಒಳಗೆ ಅಳಿಗೆ ಪಿಂಟು ಮಾಸ್ತರ್ ಯಾಕೆ ಕಲಾವಿದಗರೆ ಅನ್ಸ್ತಿದಂದ್ರೆ ಅವ ಹಳ್ಳೂರು ಸತ್ಯಪ್ಪ ಮಾಸ್ತರ್ಗೆ ಒಬ್ಬನಿಗೆ ಅನ್ಸ್ತಾನೆ, ಇದು ತಿಳ್ಕೊನಿ.
ಹೌದು.
ಅವನಂತ ಶ್ರೇಷ್ಠ ಕಲಾವಿದ, ಅವನಂತ ಬುದ್ಧಿವಾನ, ಅವನಂತ ಚಾತುರ್ಯ, ಅವನಂತ ಪಂಡಿತ, ಅವನಂತ 18 ಪುರಾಣ ಪಂಡಿತ ನನ್ನ ದೃಷ್ಟಿಗೆ ಯಾರು ಕಣ್ಣಿಗೆ ಕಾಣಿಲ್ಲ.
ಹೌದು ಹೌದು.
ನಿಜಕ್ಕೂ ಅಂಶದ ಮುತ್ಯನ ಮಠ ಮನೆಗೆ ಒಳಗೆ ನಾವು ಒಬ್ಬನೇ ಅಲ್ಲ, ಅಂಶದ ಮುತ್ಯನ ಮಠ ಮನೆ ಒಳಗೆ ನಾನಾನಂತ ಕಲಾವಿದರು ಹಳ್ಳೂರು ಸತ್ಯಪ್ಪ ಮಾಸ್ತರ್ಗೆ ಒಬ್ಬನಿಗೆ ಅನ್ಸ್ತಾರ.
ಹೌದು ಹೌದು.
ನಿಮ್ಮಂಥ ಚಿಪಾಟಿಗಳಿಗೆ ಬಗಲ ಹಿಡ್ಕೊಂಡು ಹೋಗ್ತೇವೆ ನಾವು.
ಹೌದಾ.
ಇದೆಲ್ಲ ಮತ್ತೆ ಹೇಳ್ತಾನ, ನಾವು ಮನೋರಂಜನದಿಂದ ಅವ ನನಗತ್ತನತ್ತ ನಾ ನಿನಗತ್ತಂತ. ಪಿಂಟು ಮಾಸ್ತರ್ ಶಾಣ್ಯಾರಿ ಈ ಕಡೆ ಈ ಕಡೆ ಶಾಸ್ತ್ರ ಕಲ್ತಾನ, ನಂದು ಹಾದಿ ಬೇರೆ ಅತ್ತ ಅವನ ಹಾದಿ ಬೇರೆ ಅತ್ತ, ನಂದು ಹಿಂಗೆ ಅದತ್ತ. ಮತ್ತೆ ಇನ್ನೊಂದು ಮಾತು ಮಾತಾಡ್ದ.
ಏನ್ ಮಾತಾಡಿದ್ರು?
ಅದು ಶಿವಾಜಿ ಮಹಾರಾಜರದ್ದು ಹೇಳೋಣ, ನಿಮ್ಮ ಬುಕ್ನಾಗ ಸ್ವಲ್ಪ ಪ್ಯಾರೆಗೆ ನೋಡ್ರಿ, ನಿಮ್ಮದು ಉದ್ದ ಇರ್ತದತ್ತ, ನಮ್ಮ ಕರ್ನಾಟಕದವ್ರದ್ದು ಗಿಡ್ಡ ಇರ್ತದತ್ತ.
ಹೌದೌದು.
ಇಟ್ಟು ನೀ ತಿಳಿದಿದೆ ಅಂದ್ರೆ ಮುಗೀತಲ್ಲ, ಮತ್ತೇನದ?
ಹೌದಾ?
ಹೌದಲ್ಲ? ಮತ್ತೇನತ್ತನ ಪಿಂಟು ಮಾಸ್ತರ, ನಿನಗೇನು ಒತ್ತಿ ಹಿಡಿಲೆ ಏನೋ ಬಗ್ಗಿ ನಿಂದ್ರ, ಬಗ್ಗಿ ಈಗ ನಿಂದ್ರಬೇಡ ನೀ. ನಾ ಮಾತಾಡಲ್ಲ, ನೀವು ತಿಳ್ಕೊರಿ ಬರೇ. ಇವತ್ತು ಇಟ್ಟು ಚಿಲ್ಲರ ಮಾತಾಡಬೇಡ್ದು ನಾ ಖರೆ. ಮಾಸ್ತರ, ವಿಷಯ ಒಂದರ ಜ್ಞಾನದಾಗ ಕೂಡಿದು ಅಗಲಿದ ವಿಷಯ ಮಾತಾಡ್ಬೇಕು, ಕೂತವ್ರ ಜ್ಞಾನ ಬರಬೇಕು.
ಹೌದಾ?
ಅಗಲಿದ್ರೆ ಏನ ಫಲ ಅದ, ಕೂಡಿದ್ರೆ ಏನ ಫಲ ಅದ?
ಹೌದಾ? ಹೌದು ಹೌದು, ಬೇಕು.
ಜಗತ್ತೇ ಹುಟ್ಟಬೇಕಂದ್ರ ಒಂದು ಹೆಣ್ಣ ಒಂದು ಗಂಡ ಕೂಡದ ಬಳಕ ಜಗತ್ತೇ ಹುಟ್ಟಲಕ್ಕೆ ಬಂದಾದ.
ಹೌದು.
ಗಂಡ ಹೆಂಡತಿ ಕೂಡದ ಬಳಕೆ ಮಕ್ಕಳು ಹುಟ್ಟತವೇನಿಲ್ರಿ?
ಹೌದು ಹೌದು.
ಆ ಆಗಲಿ ಅಕ್ಕಿ ಒತ್ತಟಿ ಮಾರಿ ಮಾಡಿ, ಇವ ಒತ್ತಟಿ ಮಾರಿ ಮಾಡಿದ್ರ
ಹಂಗಾಗುದು.
ಸತಿಪತಿ ಕೂಡಿ ಇದ್ದ ಬಳಕ ಕೂಡದ ಬಳಕೆ ಜಗತ್ತೇ ಹುಟ್ಟದ. ಇದು ನನ್ನ ವಾದದ.
ಹೌದು ಹೌದು, ಇದು ಮಾತು ಮನಸ್ಸಿಗೆ ಬತ್ತು ನಮ್ಮ ಮಾಸ್ತರ್ಗೆ.
ಬಿಟ್ಟಿದಿ ನೀ ಅಮೋಘಸಿದ್ಧ ಮತ್ತೆ ಕೈಲಾಸದಿಂದ ಬಂದತ್ತ ಒಂದು ಗಂಡ ನೋಡ್ರಿ, ನಂದಿ ಅಲ್ಲಕ್ಕೆ ಬರಲ್ದು, ಎತ್ತ ಅಲ್ಲಕ್ಕೆ ಬರಲ್ದು, ಗಂಡ ಕ್ವಾಣತ್ತ ನೀವು ನೋಡ್ರಿ, ಇದು ಎಷ್ಟು ಹುಚ್ಚಿದ್ದಿರ್ಬೇಕು. ಆ ಅದಕ್ಕೆ ಆಗ ಹೇಳಿದಿಲ್ರಿ, ಎತ್ತ ಎರಿಗಿ ಕ್ವಾಣ ಕೆರಿಗಿ.
ಹೌದಾ?
ಇವನು ಬಾಯಾಗ ಕ್ವಾಣ ಬರ್ಲಗತ್ತವ. ವಿಚಾರ ಮಾಡ್ರಿ, ಎಟ್ಟ ಟಿಂಗಲ ಮಾತ. ಚಲೋ ಹಾಡವ ಗಳೂರಿಗೆ ಟೋಪಣ ಮಾಸ್ತರ.
ಹೌದಾ?
ಮಾಸ್ತರ ಅವನು ಫೋಟೋ ಕೊಡಬೇಡ, ನಿಂದೆ ಕೊಡು, ಇಂಥವನಿಗೆ ನೀ ಕರೆಸಿದೆ ಅಂತೇಳಿ.
ಹೌದು ಹೌದು.
ಮತ್ತೆ ಹೇಳದತ್ತ, ನಾನು ಸಂಗಟ ಕರಿಸಿಗೆ ಬೋರಮ್ ಚಲೋ ಆಗಲ್ರಿ ಪಿಂಟು ಮಾಸ್ತರ್ ನೋಡಿದೀನಿ ನನಗೆ.
ಹಾ ಹಾ.
ಹಾ, ಪಿಂಟು ಮಾಸ್ತರ್ ಚಲೋ ನೋಡಿ, ಇದೇ ಮಾತು ಹೇಳಕ್ ತಂದಿದ್ದೀನಿ ನನಗೆ.
ಹೌದಾ?
ಟಿಂಗಲ ಮಾತು ಬೇಡ.
ಹೌದಾ?
ಜಗತ್ತದಾಗ ಕೂಡಿದ ಬಳಕ ಏನಾಗುತ್ತದ ಒಂದು ಮಾತು ಹೇಳ್ತ ಕೇಳ್ರಿ.
ಹೌದು ಹೌದು.
ಜಗತ್ತದಾಗ
ಕೂಡಿದ ಬಳಕೆ ಏನಾಗ್ತದ?
ಯಾವಾದೇ ಮಾಡು ಪ್ರಯತ್ನ, ಪ್ರಯತ್ನ ನಿಷ್ಫಲದ,
ಹೌದು. ಪ್ರಯತ್ನ ಹೌದು.
ನಿಷ್ಫಲದ. ಹಣಿ ಬರ ತಪ್ಪಂಗಿಲ್ಲ. ಇದು ಹೇಳದ ಬಳಕ ಕೂಡಿದ ಹೇಳುದದ ಕೇಳ್ರಿ.
ಹೌದು ಹೌದು.
ಹಣಿ ಬರ ಏನು ತಪ್ಪಂಗಿಲ್ಲ.
ಹೌದು ಹೌದು. ಹ್ಯಾಂಗ?
ಒಂದು ಸುಂದರವಾದಂತ ಒಂದು ವೃಂದಾವನದೊಳಗ ಮಾವಿನ ಗಿಡದ ಮ್ಯಾಗ ಒಂದು ಗಿಣಿ ಹಣ್ಣು ಹಣ್ಣ ಕಾಯಿ ತಿತ್ತಿತ್ರಿ, ಕುಣಿದಾಡ್ತಿತ್ತು ಆನಂದದಿಂದ.
ಹೌದು. ಹೌದು.
ಗಿಣಿದ ಅಂತ್ಯಕಾಲ ಸನಿ ಬಂದದ ಅಂತೇಳಿ ಹಣಿ ಬರ್ದಾಗ ಇದೇ ಟೈಮ್ದಾಗ ಹಿಂಗೆ ಬರ್ದದ ಅಂತೇಳಿ ಯಮದೇವ ನೋಡಿ ನಗಲಗತ್ತ.
ಹೌದು ಹೌದು.
ಗಿಣಿಗೆ ವೈದಿಕ ಬಂದ.
ಹೌದು.
ಗಿಣಿ ಯಮಗ ನೋಡಿ ಗಾಬರಿ ಐತ್ರಿ.
ಹೌದು, ಅಂಜಲಕತ್ತು.
ಅಂಜರ್ಗತ್ತು ನನ್ನ ಹ್ಯಾಂಗ ಮಾಡ್ಲಿ, ಇದ್ರಂದ ಉಳಿಬೇಕಂತೇಳಿ ಆ ಗಿಡದಂದ ಹಾರಿ ಹೋಗಿ ಎಲ್ಲಿ ಗರುಡ ಪಕ್ಷಿ ಸಾಯತ್ತ ಗೊತ್ತು.
ಹೌದು ಹೌದು.
ಏನಂತೇಳಿ, ಯಪ್ಪ ಯಮ ನನಗೆ ಒಯ್ಲಿಕ್ಕೆ ಬಂದಾನ, ಅವನ ಕೈಯಾಗ ಸಿಗಲಾರ್ದಂಗ ನನ್ನ ಪ್ರಾಣ ಹೋಗ್ಬಿಡಬೇಡ, ಎಲ್ಲಿ ಕಿರ್ಲಿ ನನಗೆ ಯಾರಿಲ್ಲ ಜಾಗದಾಗ ಒಯ್ದಿಡು,
ರಕ್ಷಣೆ ಮಾಡು.
ಸಪ್ತ ಸಮುದ್ರದ ದಾಟಿ ಒಂದು ಗುವಾದ.
ಹೌದು.
ಆ ಗುವಾದಾಗ ಒಂದು ಪಕ್ಷಿ ಒಂದು ಹಕ್ಕಿ ಯಾವಾಗ ಬರಂಗಿಲ್ಲ, ಆ ಜಾಗಿಗೆ ನಿನಗೆ ಇಡುತ್ತೇಳಿ ಒಯ್ದು ಡುಬ್ಬದ ಮ್ಯಾಗ ಕುಣ್ಸ್ಕೊಂಡು ಒಯ್ದು ಇಡ್ತ್ರಿ.
ಹೌದು.
ಒಯ್ದು ಇಟ್ಟ ಬಳಕ ಹೊಳ್ಳಿ ಬತ್ತು. ಹೊಳ್ಳಿ ಬಂದ ಬಳಕ ಯಮಗ ಭೇಟಿಯಾಗನ ಮತ್ತೆ ಯಮ ಕುಲು ಕುಲು ನಗಲಗತ್ತ. ಯಾಕೆ ನಗಲಗತ್ತಿದೆ ನನ್ನ ಗಿಣಿದ ಏನು ಹಣಿ ಬರ್ದಾಗ ಬರ್ದದ ಅದು ತೆಪ್ಪಲಿಲ್ಲ ಅಂತ ಹೇಳ್ದತ್ರಿ ಯಮ.
ಯಮ ಹೇಳ್ದ. ಹೌದು.
ಹ್ಯಾಂಗ ನನ್ನ ಸಪ್ತ ಸಮುದ್ರ ದಾಟಿ ಒಂದು ಗುವಾದೊಳಗ 3 ದಿನ ಆಯ್ತು ಒಂದು ಬೆಕ್ಕ ಉಪವಾಸದ.
ಹೌದು.
ಗಿಣಿ ಹೋಗಿ ಅದು ಬೆಕ್ಕಿನ ಬಾಯಾಗ ಸಿಕ್ಕ ಪ್ರಾಣ ಬಿಡ್ತದಂತೇಳಿ ಬರ್ದುದಿತ್ತು, ಬರ್ದಂಗೆ ಐತಲ್ಲ ಅಂದತ್ತ.
ಹೌದು ಹೌದು ಹೌದು.
ಸಪ್ತ ಸಮುದ್ರ ಗಿಣಿಗೆ ಇದು ಹಾರುದಾಗಲ್ಲ,
ಇಟ್ಟು ದೂರ ಹೆಂಗ ಬರ್ತದ ಅಂತ ಹೇಳಿ
ಹ್ಯಾಂಗ ಹೋಗ್ತದ? ಬ್ರಹ್ಮದೇವ ಹಣಿ ಬರ್ದಾನ, ಎಟ್ಟು ಹುಚ್ಚಿದ್ರಿಬೇಕತ್ತೆ ನಾ ತಿಳಿದಿದ್ದು, ಏನು ಬರ್ದಾನ ಬರ್ದಂಗೆ ಐತಂದಾಗ ಗರುಡ ಪಕ್ಷಿ ಹೋಗಿ ಹೊಳ್ಳಿ ನೋಡುತ್ತನ, ರೆಕ್ಕಿ ಒತ್ತಾಟಿ ಕಾಲು ಒತ್ತಾಟಿ ಫಂಕ್ ಒತ್ತಾಟಿ ಎಲ್ಲ ಒತ್ತಾಟಿ ಒತ್ತಾಟಿ ಆಗಿ ಬಿದ್ದಿವತ್ರಿ. ಖರೆ ಒಳಗ ತಾಕತ್ತು ಉಳ್ದಿಲ್ಲ, ಸತ್ತಿತ್ತದು.
ಹೌದು ಹೌದು.
ಬೆಕ್ಕಿನ ಬಾಯಾಗ.
ಹೌದು.
ಏನು ಪ್ರಯತ್ನ ಮಾಡ್ತಿ ಮಾಡು, ಇವತ್ತು ನಿನ್ನ ಪ್ರಯತ್ನ ನಿಷ್ಫಲದ.
ಹೌದು. ಹೌದು ಹೌದು.
ನಿನ್ನ ಪ್ರಯತ್ನ
ನಿಷ್ಫಲ.
ಕೂಡೋದು ಜಗತ್ತದಾಗ ಎಂಥದ ತಾಕತ್ತದ.
ಹೌದು ಹೌದು.
4 ಮಂದಿ ಅಣ್ಣತಮ್ಮರು ಮನಿ ಒಕ್ಕಟ್ಟಿತ್ತು.
ಹೌದು.
4 ಮಂದಿ ಅಣ್ಣತಮ್ಮರದು ಮನಿ ಒಕ್ಕಟ್ಟಿತ್ರಿ.
ಮನಿ ಒಕ್ಕಟ್ಟ. ಹೌದು.
ಒಂದು ದಿನ ಹೊಲದಾಗ ರಾಶಿ ಮಾಡೋದಿತ್ತು.
ಹೌದು.
ರಾಶಿ ಮಾಡೋ ಟೈಮ್ದಾಗ ಸಣ್ಣವನಿಗೆ ಒಬ್ಬನಿಗೆ ಒಂದು ಬಂಗಾರದ ನಿಧಿ, ಬಂಗಾರ ಹಂಡೆ ಕಾಣಿತ್ತು.
ಹೌದು ಹೌದು.
ಅದ್ರ ಮ್ಯಾಗ ಮಣ್ಣು ಮುಚ್ಚಿ ಜಾಗ ಖೂನ್ ಮಾಡಿದವ.
ಹೌದು.
ಎಲ್ಲರೂ ರಾಶಿ ಮಾಡಿದ್ರು. ರಾಶಿ ಮಾಡಿದಾಗ ಎಲ್ಲರೂ ತೊಗೊಂಡು ಕೂಡಿ ಮನೆ ಹೋಗು ನಡ್ರಿ ಅಂದ್ರು ಅವರು.
ಹೌದು.
ಇಲ್ಲ ನೀವು ನಡ್ರಪ್ಪ, ನಾ ಆಮ್ಯಾಗ ಬರ್ತಾ ಅಂತೇಳಿ ಇವ ಅಗಲದ.
ಹೌದು.
ಯಾಕ? ಆಶೆ ಬಂಗಾರ ಮ್ಯಾಗ ಬಿದ್ದಿತ್ತು.
ಹೌದು ಹೌದು.
ಆಶಾ ಬಂಗಾರ ಮ್ಯಾಗ ಬಿದ್ದಿತ್ತು.
ಬಂಗಾರ ಮ್ಯಾಗ ಹೌದು.
ಹೊಳ್ಳಿ 3 ಮಂದಿ ಎಲ್ಲ ರಾಶಿ ಆಗೋದೆಲ್ಲ ಬದುಕು ತೊಗೊಂಡು ಮನೆಗೆ ಬಂದರು.
ಹೌದು.
ಇವ ಕೆದರದ ನೋಡ್ರಿ, ಸಂಜೆ ಟೈಮ್ ಆಗಿತ್ತು.
ಹೌದು.
ಅದೇ ಹಾದಿನ 4 ಮಂದಿ ತುಡುಗರು ಹೊಂಟಾರ. ಇವನ ಬಂಗಾರದ ನಿಧಿ ಅವ್ರ ಕಣ್ಣಿಗೆ ಬಿತ್ತು.
ಹೌದು ಹೌದು.
ಕುಡ್ತೇನು ಹೊಡಿಲೆ ಅಂದ್ರು. ಬಂಗಾರ ಮ್ಯಾಗ ಆಸೆಕ್ಕಾಗಿ ಅವನ ಕೈಯಿಂದ ಬಿಡಲಾದ. ಅವಾಗ ಮನುಷ್ಯಗೆ ಬಂದಂಗ ಕೈಯಾಗ ಜಂಬ್ಯಾ ತಗೊಂಡು ಎಲ್ಲ ಕಡೆ ಹೊಡೆದ್ರು.
ಹೌದು ಹೌದು.
ಹೊಡೆದು ಪ್ರಾಣ ತೆಗೆದು ಬಂಗಾರ ನಿಧಿ ತಗೊಂಡು ಹೋದರು.
ಹೌದು.
ನೋಡ್ರಿ, ಅಗಲ್ಯಾ ನೀವ ಬಂಗಾರ ಕಾಲಾಗ ಪ್ರಾಣ ಬಿಟ್ಟ.
ಹೌದು.
4 ಮಂದಿ ತುಡುಗರು ಕೂಡಿ ಇದ್ದುದಕ್ಕಾಗಿ ಬಂಗಾರ ನಿಧಿ ಸಿಗುತ್ತು. ಏನ ನೀ ದೊಡ್ಡವ, ಏನ ನಾ ದೊಡ್ಡವ.
ಹೌದು ಹೌದು. ಹೌದು ಹೌದು.
ಹೌದಲ್ರಿ?
ಹೌದು.
ಇದು ಬಿಡು, ಮಹಾಭಾರತದಾಗ 5 ಮಂದಿ ಪಾಂಡವರು ಕೂಡಿ ಇದ್ದುದಕ್ಕಾಗಿನೇ 18 ಅಕ್ಷೇಣ ದಂಡ ಕುರುಕ್ಷೇತ್ರದಾಗ ರಗತದ ಕೌಲಿ ಹರಿತು. 101 ಕೌರವರು ಮಣ್ಣು ಪಾಲಾದರು 5 ಮಂದಿ ಒಕ್ಕಟ್ಟಿದ್ದುದಕ್ಕಾಗಿ.
ಹೌದು ಹೌದು.
5 ಮಂದಿ ಒಕ್ಕಟ್ಟಿದ್ದುದಕ್ಕಾಗಿ.
ಹೌದು.
ನಾವೊಂದು ಪ್ರಶ್ನೆ ಕೇಳಿದ.
ಹೌದು ಹೌದು.
ಏನು?
ಏನು ಕೇಳಿರಿಪ್ಪ?
ಹೇಳ್ದಲ್ಲ, ಒಬ್ರು ಮಹಾತ್ಮರಿದ್ರು, ಕೆಲವು ಧಾನ್ಯಗಳನ್ನು ತಗೊಂಡು ಮರದಾಗ ಕೇರ್ಯಾರ, ನೀರಿನಾಗ ತೊಯ್ಸ್ಯಾರ, ಬೆಂಕ್ಯಾಗ ಒಯ್ದು ಸುಟ್ಟಾರ, ಸೌಟಿನೊಳಗೆ ತಗೊಂಡು ಕೋಟಿ ಜನಕ್ಕೆ ಒಂದೇ ಸೌಟಿಲಿ ಅನ್ನ ಹಾಕ್ಯಾರ.
ಹೌದು.
ಇದು ಆ ಮಹಾತ್ಮ ಯಾರು? ಧಾನ್ಯ ಯಾವಾದು? ಹೌದಲ್ಲ?
ಹೌದು.
ಬೆಂಕಿ ಯಾವಾದು, ನೀರು ಯಾವಾದು, ಮರ ಯಾವಾದು, ಆ ಸೌಟು ಯಾವಾದಿತ್ತತೆ ಕೇಳೋಣ. ಅಧರ್ಮ ಎಂಬುದು ಬೆಂಕಿ ಇತ್ತತ್ತ, ಧರ್ಮ ಎಂಬುದು ಮರ ಇತ್ತತ್ತ, ಏನೇನೋ ಹೇಳ್ದ. ಇದೇ ನೋಡು ಪಿಂಟು ಮಾಸ್ತರ್ ಅಧ್ಯಾತ್ಮ.
ಹೌದು ಹೌದು, ಗುರುವಿನ ಮಂತ್ರ.
ಇದು ನಿನ್ನ ಗುರುವಿನ ಮಂತ್ರ.
ಹೌದು.
ಹೇಳ್ತ ಮಾಸ್ತರ, ನೀ ಏನು ನಿನಗೆ ಮೂರು ಪ್ರಶ್ನೆ ಕೇಳಿದ, ಅದ್ರಾಗ ಎರಡು ಹೇಳ್ದಿ, ಒಂದರೆ ಸನಿನೇ ಹೈಲಿಲ್ಲ ನೀ.
ಹೌದಾ? ಹೌದು ಹೌದು.
ಹೈಯದನು ಆಗಲ್ಲ ನಿನಗೆ.
ಹೌದು.
ಅವು ಎರಡೂ ತಪ್ಪು ಹೇಳಿದಿ.
ಹೌದು ಹೌದು.
ಅವು ಎರಡೂ ತಪ್ಪದ.
ತಪ್ಪ. ಹೌದು.
ಅದಕ್ಕೆ ಜಗತ್ತದಾಗ ಕೂಡಿ ಇದ್ರೆ ಏನು ಬೇಕಾದಾಗತ್ತದ.
ಹೌದು.
ಜಗತ್ತದಾಗ
ಕೂಡಿದ್ರೆ ಬೇಕಾದಾಗ್ತದ.
ಖರೆ ಅಗಲುದು ವಿಷಯ ಅದಾವ, ಖರೆ ನಿನಗೆ ಹೇಳಕ್ ಬರಲ್ದು.
ಹೌದು ಹೌದು.
ಅಗಲುದು ಅದಾವ, ಖರೆ ನಿನಗೆ ಹೇಳಕ್ ಬರಲ್ದು.
ವಿಷಯ ಅದಾವ. ಅವು ನಾಳೆಗೆ ಹೇಳ್ತಾರತ್ತ ಅವ್ರು.
ನಾವೇ ಹೇಳ್ಬಿಡು, ನಾವು ನಿನಗೆ ತಿಳಿಯಲಾಗ್ಯದ, ನಾ ಹೇಳ್ತ ಕೇಳು.
ಹೌದು.
ಯಾವಾಗ ಜಗದ್ಗುರು ಹುಬ್ಬಳ್ಳಿ ಸಿದ್ಧಾರೂಢರು ತಾಯಿ ತಂದೆಗೆ ಆಗಲಿ ಹೋದರು, ಮುಂದೆ ಗಜದಂಡ ಗುರುವಿಗೂ ಅಗಲದ್ರು, ಜಗತ್ತೇ ಉದ್ಧಾರ ಮಾಡಿದ್ರು.
ಹೌದು. ಹೌದು ಹೌದು.
ಅಗಲುದು ಪ್ರಭಾವ ಇದು.
ಹೌದು.
ಇದು ಅಗಲುದು ಪ್ರಭಾವ.
ಅಗಲೋದು. ಹೌದು.
ಅಟ್ಟೆ ಯಾಕೆ ಇನ್ನೊಂದು ಮಾತು ಹೇಳ್ತ.
ಏನು?
ಯಾವ ಶ್ರೀಮನ್ ನಿಜಗುಣಿ ಶಿವಯೋಗಿಗಳು ದೊಡ್ಡ ರಾಜಮನತಾನಿತ್ತು.
ಹೌದು ಹೌದು.
ಇಡೀ ಮನಿನೇ ಅಗಲದ್ರು. ಶಂಭುಲಿಂಗನ ಬೆಟ್ಟದ ಮ್ಯಾಗ ಹೋಗಿ ನಿಜಗುಣಿ ಶಿವಯೋಗಿ ಕೈವಲ್ಯ ಬರದ್ರು.
ಹೌದು ಹೌದು.
ಇದು ಅಗಲುದು ಪ್ರಭಾವ.
ಹೌದು.
ಹೌದಲ್ಲ?
ಹೌದು.
ಅಟ್ಟೆ ಇಲ್ಲ, ಇನ್ನೊಂದು ಮಾತು ಹೇಳ್ತಾ.
ಏನು?